ಅಜ್ಜಿ, ನೀನು ಬರುವೆ ನಮ್ಮ ಊರಿಗೆ? ಅಯ್ಯೋ ತಾಯಿ, ನಿಮ್ಮ ಊರೇನು ಇಲ್ಲೇ ಇದ್ದದ? ಹೊಸಿ ದೂರವ ನಿಮ್ಮೂರು? ಅದಕ್ಕೆ ಅಲ್ಲಿಗೆ ಬರೋಕಾಯ್ಕಿಲ್ಲ ಕಣಮ್ಮ, ಕರ್ಕ ಬಂದಾಗ ಬರ್ತೀನಿ ಅಂದ್ಬಿಟ್ಟು ನಾನು ನಿಮ್ಮ ಅವಂಗೆ ಬರೀಕಿಲ್ಲ ಅಂದೆ. ಅಯ್ಯೋ, ಯಾವ ಪಟ್ಟಿ ದೂರ ಇದ್ದದು ಬರ್ದನೆಯ ಸಿಕ್ಕಿರಾಕು ಇಲ್ಲಿಗೆ ಬಂದಿದೆಯಲ್ಲ, ಅದಕ್ಕೆ ಬಂದೆ. ಅಯ್ಯೋ, ಅದು ಬರಕ್ ಭಯ. ಪಾರ್ವತಿ ಅವರತ್ತೆ ಮಗಳು ಮನೇಲಿ ಹೋಗಿ ಸೇರ್ಕೊಂಡವಳೆ. ಇನ್ನು ನಾನು ಇಲ್ಲಿರೋದು ಗೊತ್ತಾದ್ರೆ ಅವಳಿಗೆ ಇನ್ನೂ ಅದೇನೇನು ಮಾತಾಡೋಳು. ಪಾಪ ಪಾರ್ವತಿ ಮೇಲೆ ತಪ್ಪು ತಿಳ್ಕೊತಾಳೆ, ಓಹೋ ಹೂವನ್ ಕರ್ಸ್ಕೊಳಕ್ಕೆ ನನ್ನ ಆಚೆ ಹಾಕೋಳೆ ಅಂತ. ಅದಕ್ಕೆ ಬರಕ್ಕೆ ಹಿಂದೆ ಮುಂದೆ ನೋಡ್ತೀನಿ ಹಂಗೆ. ಇನ್ನೇನು ಮಾಡಿ ರೋಜಾ ಬಂದಿಲ್ಲ, ಅದಕ್ಕೆ ನೋಡ್ಕೊಂಡು ಹೋಗೋದ ಅಂತ ಬಂದೆ. ಹ್ಞೂ, ಏನು ಅನ್ಕೊಬಿಟ್ಟಳು? ಸುಮ್ ಕೂತ್ಕೋ, ಅವಳಿಗಿರಕ್ಕಾಗ್ದಾನೆ ಹೋಗವಳೆ, ನಾವೇನು ಮಾಡೋಕ್ಕಾಗದು? ನಾವೇನಾರು ಇರ್ಬೇಡ ಅಂದವ? ಕೇಳು ಐಕ್ಲ, ನಾವೆಷ್ಟು ಚೆನ್ನಾಗಿ ನೋಡ್ಕೋತೀವಿ ಅಂತ. ಒಂದು ಭಂಗನೂ ಮಾಡ್ಸಕ್ಕಿಲ್ಲ ಅವಳ ಕೈಲಿ. ಅಂಥದ್ರಲ್ಲಿ ನಾನು ಅವತ್ತು ನೀನು ಹೊಂಟೋದಲ್ಲ, ಅದಕ್ಕೆ ಯಾಕೋಯ್ತು ನಮ್ಮವ್ವ ನೀವೇನಾರು ಅಂದ್ರ ಅಂತ ಒಂದು ಮಾತೊಂದಿದ್ಕೆಯಾ ಸುಮ್ಮನೆ ಮನೇಲಿ ಜಂಗ್ಲ ತಗೊಂಡು ಮಗಳ ಮನೇಲಿ ಹೋಗಿ ಕೂತವಳೆ. ಕೂತ್ಕೊಳ್ಳಾಕು, ನಮ್ಗೇನು ಇರ್ಲಾಕು. ಅಳಿಮಯ ಎಂತನೋ ಅಂತ ಗೊತ್ತಿದ್ರು ಹೋಗ ಅಲ್ಲಿ ಕೂತಾಳೆ. ಅವನೇನಾರು ಅಂತಾನಲ್ಲ, ಆಗ ಬರ್ತಾಳೆ ಇಲ್ಲಿಗೆ. ಎಲ್ಲೋದಳು? ಇರ್ನಾರ್ದೆ ಹೋಗವಳೆ. ಇನ್ನು ಇರ್ಬೇಡ ಹೋಗವ ಅಂತ ಎಲ್ರಂಗೆ ಇಟ್ಟು ಬಟ್ಟೆ ಕೊಡ್ದಾನೆ ಕಳ್ಸಿದವ. ನನ್ನ ಚೆನ್ನಾಗಿ ನೋಡ್ಕೊಳ್ಳೋಳಿಲ್ಲಕಂತ ಹಾಕು. ಆದ್ರೂ ನಿಮ್ಮ ಅತ್ತೆನೇ ಇಲ್ಲ, ನಾನು ಇಲ್ಲಿ ಬರೋಕ್ಕಾಗದ? ಅದಕ್ಕೆ ಒಂದಿನ ಇಟ್ಬಿಟ್ಟು ಹೊಂಟೈತೀನಿ. ಹ್ಞೂ, ಎಲ್ಗೋದಿ? ಎಲ್ಗೋ ಹೋಯ್ಕಿಲ್ಲ ನೀನು. ಇರು. ಓ, ರೋಜು ಬಾಣ್ತನ ಮಾಡ್ಬೇಡ್ವ? ಯಾರು ಮಾಡಾರು? ಏ ಮಾಡವ ನೀನೇ, ಇನ್ಯಾವಾಗ ಕಲ್ತ್ಕೊಳ್ಳೋದು? ಪೂಜನ್ ಮಗನ್ ನೋಡ್ಕೊಂಡು ನಿನ್ವ ಹೆಂಗ್ ಮಾಡ್ದೆ ಅಂತ ಮಾಡ್ಕೊ ಹೋಗು. ಅವ ಸುಮ್ ಕೂತ್ಕೋ. ಓ, ನಾನು ಒಬ್ಳೆ ಏನು ಮಾಡನೆ? ಮಾಡ್ಕೊ ಹೋಗವ. ಇನ್ ಪೂಜಂಗು ಇನ್ನೊಂದು ಮಗ ಆದ್ರೆ ಅದನ್ನ ನೋಡ್ಕೋಬೇಡ್ವಾ? ಅಯ್ಯೋ, ಅದೆಲ್ಲವ ನಮ್ಮ ಕೈಲಿ. ಹೇಳ್ನಿಲ್ವ ಅವತ್ತು ಅವಳು ಆರ್ಗಿತಿ ಕೊಟ್ಟಳಂತೆ ಅಂತಗನೆ ಕಣ್ ಮಗ ಪೂಜಾ, ನಿಂಗೆ ಕೇಳಬೇಕು ಅನ್ಕಂಡೆ. ನೀನು ಹಂಗೆ ಮಾಡಿರೋ ಸರಿಯಾ? ನೀನ್ ಎತ್ತಿ ಅವಳಿಗೆ ಯಾಕೆ ಕೊಟ್ಟಿ? ಸರಿ ಬಿಡು. ಓ, ಎಲ್ಲಾರು ಉಂಟಾ ಹಂಗೆ? ಅಲ್ಲ, ಕೊಡೋರು ಯಾರು ಕೊಟ್ಕೊಳ್ಳಿ. ಯಾರೈತವ ಆಶ್ರಮದಲ್ಲಿ ಗೀಶ್ರಮದಲ್ಲೋ ಎಲ್ಲೋ ದತ್ತು ತಾಕತ್ತಾರ ಅವ್ರು ಮಕ್ಳಿಲ್ಲ ಅಂದ್ರೆ. ನೀನು ಯಾಕೆ ಎತ್ತು ಕೊಡಬೇಕು? ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಬಿಡು. ಬೇಡ, ಹಂಗೆಲ್ಲ ಮಾಡಬೇಡ, ನೀನೇ ಸಾಕು. ಓ, ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ನೀನುವೇ. ಅಯ್ಯೋ ಅಜ್ಜಿ, ಸುಮ್ಮನಿರು, ಅವ್ರಿಗೆ ಆಲಿ ಹೇಳ್ಬಿಟ್ಟಿನಿ ಕಂತೆ. ಹೇಳಿದ್ರೇನು ಆಯ್ಕಿಲ್ಲ ಅನ್ನು. ಅಯ್ಯೋ ಬಿಡಜ್ಜಿ, ಪಾಪ ಅವ್ರವ್ರದ್ದು ಏನೋ. ಪೂಜೆ ಮಾತು ಕೊಟ್ಟಿನಿ ಅಂತ ಹೇಳೋಳೆ, ಎಲ್ಲನೂ ಹೇಳ್ಕೊಂಡು ಹೆಂಗೆ ಹೆಂಗಾಯ್ತು ಏನೇನಾಯ್ತು ಅಂತ. ಆಯ್ತು ಬಿಡವ, ನಿಂಗೆ ಬಂದಂಗೆ ಮಾಡು ಅಂದೆ. ಈಗೇನು ಈ ಮಗ ಎತ್ತು ಕೊಡ್ತಾಳೆ ಅವ್ರ ಅಕ್ಕನಿಗೆ, ಇನ್ನೊಂದು ಮಗ ಮಾಡ್ಕತಾಳೆ ಹಾಕು. ಅಯ್ಯೋ ನೋಡಕ್ ಬಿಡಕ್ಕ. ಹ್ಞೂ, ಹಂಗನ್ಬೇಡ. ಎರಡು ಮಕ್ಳು ಬೇಡವಾ? ಒಂದು ಎತ್ತಿ ಅವಳ ಕೈಲಿ ಕೊಟ್ಬಿಟ್ಟು ಇನ್ನೊಂದು ಮಾಡ್ಕೊ, ಎರಡು ಮಕ್ಳು ಇರ್ಲಂತೆ. ನೋಡಕ್ಕಾಯ್ತದ ಬಿಡು. ಈಗ ಯಾಕ ಮಾತು? ಮಗ ಕಾಪಿ ಗೀಪಿ ಕಾಯ್ಸನ? ಏ ಬೇಡ, ನಾನು ಕುಡಿಕಿಲ್ಲ, ಅಜ್ಜಿ ಕಾಯಿಸ್ಕೊಡು. ನನಗೂ ಬೇಡ, ಒಂಚೂರು ಹಾಲು ಕೊಟ್ಬಿಡು ಸಾಕು. ಅಜ್ಜಿಗೂ ನಿಂಗೆ ಇಬ್ರಿಗೂ ಮಡಿಕೊಳ್ಳಿ. ಅಪ್ಪ ಎಲ್ಲೋಯ್ತು? ಕಾಣೆದೆಲ್ಲೋದ್ನು? ರಾಣಿಗೆ ಫೋನ್ ಮಾಡಿದ? ಅವಳು ಬರ್ನಿಲ್ವಲ್ಲ, ನಾನು ಹೇಳ್ನಿಲ್ಲ ಅವಳಿಗೆ ಬುಡತಾಗೆ ಅನ್ಬಿಟ್ಟು. ಅವಳು ಕರ್ದಿದ್ದೆ, ಬರ್ನಿಲ್ಲ ಅವಳು. ಅಂತಾನೆ ನಿನ್ನೇನೋ ಕೇಳಬೇಕಿತ್ತು ರೋಜಾ. ಏನಮ್ಮ? ಅವತ್ತು ರಾಣಿ ಮನೆ ಗೃಹ ಪ್ರವೇಶದಿಂದ ಯಾಕೆ ಬರ್ನಿಲ್ಲ ನೀನು? ಏನೇನೋ ಹೇಳ್ದಲ್ಲ, ಬರೋಕಾಯ್ಕಿಲ್ಲ, ಮನೆ ಪರಿಸ್ಥಿತಿ ಸರಿ ಇಲ್ಲ, ಹಂಗೆ ಹಂಗೆ ಅಂತ. ಅಯ್ಯೋ ಅಮ್ಮ, ಅದೊಂದು ದೊಡ್ಡ ಕತೆ, ಸುಮ್ಮನಿರು. ಏನು ಮಗ, ಮನೇಲಿ ಏನಾರು ಜಗಳವಾ? ಹೇಳು. ನಮ್ಮ ಜೊತೆ ಹೇಳ್ಕೊಳಕ್ಕೇನು, ಎಲ್ಲ ನಮ್ಮ ನಮ್ಮರೆ ತಾನೇ, ಯಾರಿದ್ದಾರೆ ಇಲ್ಲಿ? ಹೇಳ್ಬಾರ್ದು ಅಂತ ಏನೂ ಇಲ್ಲ. ಅದೇನಾಯ್ತು ಅಂದರೆ, ಅದೇ ಹೇಳಿದ್ನಲ್ಲ, ನಮ್ಮ ಮನೆಯವ್ರ ಅಕ್ಕ ಅವರೇ ಒಬ್ರು ಅಂತ. ಹ್ಞೂ, ಸುಳ್ಳು ಹೇಳ್ಬಿಟ್ಟು ಮದುವೆ ಮಾಡ್ಕೊಂಡ್ರಲ್ಲ, ಯಾರೂ ಇಲ್ಲ ಒಬ್ಬನೇ ಮಗ ಅಂದ್ಬಿಟ್ಟು. ನಾನು ಕೇಳ್ತೀನಿ ಬೈತೀನಿ ಅಂದಿದ್ದಕ್ಕೆ ಬೇಡ ಬೇಡ ಸುಮ್ಮನಿರು ಅಂದ್ಬಿಟ್ಟೆ. ಇಲ್ಲಾಂದ್ರೆ ಗಾಳಿ ಬಿಡಿಸುವೆ ಅಮ್ಮಂಗು ನಿನ್ ಗಂಡಂಗುವೆ. ಓ ಸುಮ್ಮನಿರವ, ಅವ್ರು ಹೇಳ್ದಿರೋದೇ ಒಳ್ಳೇದಾಯ್ತು. ಅವ್ರು ಸರಿಯಾಗಿ ಅವರೇ. ಏನಾಯ್ತು ಅಂದರೆ ಅವ್ರ ಅಕ್ಕ ಅದೇ ಅವತ್ತು ಹೇಳ್ದ್ನಲ್ಲ ಫೋನಲ್ಲೆಲ್ಲನೂ, ನಿಂಗೆ ಮದುವೆ ಮುಂಚೆನೇ ಬಸ್ರಿ ಆಗ್ಬಿಟ್ಟು ಮದುವೆ ಆದಮೇಲೆ ಇವರು ಅವ್ರ ಅಪ್ಪನ ಮನೆಗೆ ಸೇರಿಸಿಲ್ಲ, ಅವಳು ಸತ್ತಗೋಳೆ ಅಂತ ಅನ್ಕೊಂಡವ್ರೆ ಅಂತ ನಿಂಗೆ ಹೇಳಿ ನೀವು ಅವತ್ತು. ಉಂಕಂತೇಳು. ಅದಕ್ಕೇನಾಯ್ತೀಗ? ನಾನೇನು ಮಾಡಿದೆ, ಆಳ್ಗರಿ ಅವಳು ಸುಮ್ಮನೆ ಬಾಯಿ ಮುಚ್ಕೊಂಡು ನನ್ನ ಬಂಗ ನಾನು ಮಾಡ್ಕೋಗ್ದಾನೆಯ. ಪಾಪ ಮನೆ ಮಗಳು, ಅವಳಿಗೂ ಒಂದು ಹೆಣ್ಮಗ ಅದೇ. ಅವ್ರಿಗೂ ಅತ್ತೆ ಮಾವ ಯಾರೂ ಇಲ್ಲ, ಏನು ಗತ್ ಕೆಟ್ಟವು ತಿರ್ಕೆ ಮುಂಡೆವವು. ಅವನ್ನ ಅಷ್ಟ್ರ ಮಟ್ಟಿಗೆ ಮದುವೆ ಆಗೋಳೆ. ಅವಳ ಜನ್ಮಕ್ಕೆ ಬೆಂಕಿ ಹಾಕ. ಅವಳ ಬಗ್ಗೆ ಮಾತಾಡೋಕ್ಕೂ ನನಗೆ ಅಸಹ್ಯ ಆಯ್ತದೆ, ಉಸ್ಸಿ ಕೋಪ ತಕ್ಕಿಲ್ಲ. ಅವಳಿಂದ ನಮ್ಮನೆ ಹಾಳು ಮಾಡ್ಕೊಂಡೇನು ಬಾ. ಯಾಕೆ ಏನಾಯ್ತು? ಅದೇ ನಾನು ಪಾಪ ತವ್ರ ಮನೆಗೆ ಬರಲಿ, ಅವಳಿಗೆ ಅವಳಿಗೂ ಆಸೆ ಇರಕ್ಕಿವ, ಇಷ್ಟು ದಿನ ಮನೆಗೆ ಕರ್ದಿತ್ತಿಲ್ಲ, ನಾನು ಬಂದು ಹೋಗಿ ಮಾಡಲಿ ಪಾಪ ಹೆಂಗೋ ಚೆನ್ನಾಗಿರ್ಲಿ ಅಂತ ನಮ್ಮ ಮನೆಯವನಿಗೆ ಹೇಳ್ಬಿಟ್ಟು ಮನೆಗೆ ಕರ್ಸೀನಿ. ನನ್ನ ಗಂಡ ಮೊದಲು ಹೇಳ್ದಾಳು ಸರಿ ಇಲ್ಲ ಬೇಡ ಬೇಡ ಅಂತ. ಒಡ ಹುಟ್ಟು ತಮ್ಮನೆ ಹಂಗೆ ಹೇಳ್ತಾನೆ ಅಂದಮೇಲೆ ನಾನು ದಡ್ಡಿ ಆವಾಗಲೇ ಅರ್ಥ ಮಾಡ್ಕೋಬೇಕಿತ್ತು ಇವಳು ಅಂತ ಕಿತ್ತೋದಳು ಅಂತ. ನಾನೊಳೆ ಮಂಗ್ ಮಂಗಿ ಹಂಗೆ ಆಡ್ಕೊಂಡು ಯಾರ ಮಾತನ್ನು ಕೇಳ್ದಂಗೆ ಅವಳನ್ನ ಮನೆಗೆ ಕರ್ಸ್ಕೊಂಡೆ. ಚೆನ್ನಾಗಿ ಉಣ್ಕೊಂಡು ತಿನ್ಕೊಂಡು ನನ್ನ ಜೊತೆ ಎಲ್ಲ ಚೆನ್ನಾಗಿದ್ಲು ಕಣಮ್ಮ. ಹ್ಞೂ ಒಂದಿನ ಬಂದ್ಬಿಟ್ಟು ರೋಜಾ ಮದುವೆಗೆ ಹೋಯ್ತಾನೆ ಅಂತ ಚೆನ್ನಾಗಿರೋ ಸೀರೆ ಎಲ್ಲ ಅದ್ರ ಸೀರೆ ಕೊಡವ ಅಂದ್ಲು. ನಾನು ಪಾಪ ಸೀರೆ ಚೆನ್ನಾಗಿರೋದನ್ನೇ ಕೊಟ್ಟೆ. ಆಮೇಲೆ ಮದ್ವೆಗಲ್ವ ಹೋಯ್ತಿರೋದು ಅಂತ ಚಿನ್ನದ ನಕ್ಲೆಸು ಕಣಮ್ಮ ಹಾಕೊಂಡು ಹೋಗಿ ಯಾಕ ಹುಷಾರಾಗಿ ಹಾಕೊಂಡು ಹೋಗ್ಬಿಟ್ಟು ಮದ್ವೆಯಿಂದ ಬಂದ್ಮೇಲೆ ವಾಪಸ್ ಕೊಡಿ ಅಂತ ಸೀರೆನೂ ಒಡವೆನೂ ಕೊಟ್ನಾ. ಹ್ಞೂ ಅದನ್ನ ಕೊಟ್ಟಿರೋದು ನನ್ನ ಗಂಡಂಗೂ ಹೇಳಿಲ್ಲ ನಾನು, ನಮ್ಮ ಅಮ್ಮಂಗೂ ಹೇಳಿಲ್ಲ, ನಮ್ಮ ಅತ್ತೆಗೆ. ಏನು ಹೇಳೋದು, ಸಂದೆಲಿ ಮದ್ವೆನ್ ಬಂದ ತಕ್ಷಣ ತಂದು ಕೊಡ್ತಾಳಲ್ಲ ಅಂತ ಕೊಟ್ರೆ ಆ ಗರ್ತಿ ಏನು ಮಾಡಿದ್ಲು ಅಂದ್ರೆ, ಮದ್ವೆ ದಿನ ತಂದು ಕೊಡ್ನೇ ಇಲ್ಲ ಬಂದ್ರುವೆ, ಅದ್ರ ಬೆಳಿಗ್ಗೆಗೂ ತಂದು ಕೊಡ್ನಿಲ್ಲ. ಫೋನ್ ಮಾಡಿ ಮಾಡಿ ಹೇಳ್ತಿದ್ಲು, ನಿನ್ ಗಂಡ ಇಲ್ದಿದ್ದಾಗ ಹೇಳು ತಂದು ಕೊಡ್ತೀನಿ, ಅವ್ನು ಇದ್ದಾಗ ಬರೀಕಿಲ್ಲ ಅಂತ. ನಾನುವೇ ಅಯ್ಯೋ ಎತ್ತ ಎಲ್ಲೋದದು ತಂದು ಕೊಡ್ತಾಳೆ ಅಂದ್ಬಿಟ್ಟು ಸುಮ್ಮನೆ ಒಂದ್ 2 ದಿನ ಆದ್ಮೇಲೆ ತಂದು ಕೊಟ್ಲು ಕಣಮ್ಮ. ನಾನು ತಗೊಂಡೋಗಿ ಬೀರ್ಗಾಕ್ತೆ. ಆಮೇಲೆ ಹೊಸ ದಿನ ಆದ್ಮೇಲೆ ನನ್ನ ಗಂಡ ಕೇಳ್ದ, ಒಡವೆ ಕೊಡಿಲ್ಲ ಸಿ ಕಷ್ಟ ಅದೇ ಮಡಗ್ಬಿಟ್ಟು ಆಮೇಲೆ ಬಿಡ್ಸ್ಕೊಟ್ಟನ್ ಸುಗ್ಗಿ ಕಳೆದ್ಮೇಲೆ ಅಂತಂದ. ನಾನು ಮಾಮೂಲಿ ಬೀರಿನ ತೆಗೆದು ಕೊಟ್ಟೆ. ಅವನು ತಗೊಂಡೋಗಿ ಸುಮಾರು ಅಂಗಡಿನೇ ಕೇಳಿದ್ನಂತೆ ಕಣಮ್ಮ. ಎಲ್ಲರೂ ಇದು ಚಿನ್ನ ಅಲ್ಲ, ನಕಲಿ ಒಡವೆ ನಕಲಿ ಒಡವೆ, ಇದು ಒರಿಜಿನಲ್ ಅಂತ ಎಲ್ಲ ಅಂಗಡಿಲೂ ಹೇಳಿದ್ರು. ಹಂಗೆ ಹೇಳಿದ್ರಂತೆ. ಹ್ಞೂ ಆಮೇಲೇನು ಗಂಡಂಗೆ ಗೊತ್ತಿಲ್ವಲ್ಲ ಅವ್ರ ಅಕ್ಕಂಗೆ ಕೊಟ್ಟಿರೋದು. ಏನ್ ನಾನೇ ಏನೋ ಮಾಡಿ ಅನ್ಬಿಟ್ಟು ಬಾಯಿಗೆ ಬಂದಂಗೆ ಬೋದ್ರು. ಅದು 5 ಲಕ್ಷ 6 ಲಕ್ಷದ್ದು ಒಡವೆ ಅದು. ವಾ ಆಮೇಲೆ ನಿನಗ್ ಬೈತಾ? ಹ್ಞೂ ಬೈದೆ, ಇನ್ನೇನ್ ಮಾಡೋರು, ನನ್ನ ಕೈಲಿ ತಾನೇ ಕೊಟ್ಟಿತ್ತು. ಮೊದ್ಲು ಒಂದ್ಸತಿ ಆಡ ಮಡ್ಗಿತ್ತು, ಇವಾಗ ಚಿನ್ನದಾಗಿತ್ತು, ಇವಾಗ ಹೆಂಗ್ ಚಿನ್ನದಾಗಿಲ್ಲ? ನೀನ್ ಏನ್ ಮಾಡ್ದೆ, ನೀನೇ ತಾನೇ ಮಡ್ಗಿರೋದು, ನೀನೇ ಏನೋ ಮಾಡಿದ್ದಿ ಹಂಗೆ ಹಿಂಗೆ ಅಂತ ಚೆನ್ನಾಗಿ ಬೋದಾಕ್ಬಿಟ್ರು ನನಗೆ. ಪಾಪ ಅವ್ರಿಗೇನು ಗೊತ್ತು, ಬೈಯೋದ್ರಲ್ಲೂ ನ್ಯಾಯ ಅದೇ. ಚೆನ್ನಾಗಿ ಬೋದ್ಬಿಟ್ಟು ನನ್ಗೆ ಒಡವೆ ತಂದಿಲ್ಲ ಅಂದ್ರೆ ನೀನು ಮನೇಲಿರ್ಬೇಡ ಹಂಗೆ ಹಿಂಗೆ ಅಂತ ಮಾತಾಡ್ಬಿಟ್ರು. ಓ ರೋಜಾ ಇಷ್ಟೆಲ್ಲ ಆಯ್ತಾ? ಆಮೇಲೆ ಒಡವೆ ಒಡವೆ ಏನಾಯ್ತು? ಇಲ್ಲಿ ಕೇಳಿಲಿ, ಅಲ್ಲಿ ಲೋಪರ್ ಮುಂಡೆ ಅವ್ರ ಅಕ್ಕ ಎಂತ ಖತರ್ನಾಕ್ ಕೆಲಸ ಮಾಡೋಳೆ ಅಂದ್ರೆ ಅಮ್ಮ, 2 ದಿನ ಆದ್ಮೇಲೆ ಅದಕ್ಕೆ ತಂದು ಕೊಟ್ಲೇನೋ ನನ್ನ ಒಡವೆ ಅದೆಲ್ಲ ಎಲ್ಲೋ ಮೈಸೂರಲ್ಲಂತೆ. ಮೈಸೂರಿಗೆ ಹೋಗಿ ಅದೇ ಥರ ಡಿಸೈನ ಇನ್ನೊಂದು ಒಡವೆ ಮಾಡಿಸ್ಕೊಬಿಟ್ಟವ್ರೆ, ಮಾಮೂಲಿ ನಕಲಿ ಒಡವೆಯ. ಹ್ಞೂ ಅದೇ ಥರ ನಕಲಿ ಒಡವೆ ಮಾಡಿಸ್ಬಿಟ್ಟು ನನಗೆ ತಂದು ಕೊಡಾರ. ಆಮೇಲೆ ಅವರು ಚಿನ್ನದ ಮಾರ್ಕೊಂಡು ಅವಳಿಗೆ ನಕ್ಲೆಸ್ ಮಾಡ್ಕೊಂಡು ಕಾಲ್ ಚೈನ್ ಅಂತೆ, TV ಅಂತೆ, ಫುಲ್ ದರ್ಬಾರ್ ಮಾಡ್ಬಿಟ್ಟವ್ರೆ. ಇವೆಲ್ಲ ಆಮೇಲೆ ಗೊತ್ತಾಗಿತ್ತು. TV ತಂದಾಗ್ಲೇ ನಮ್ಗೆ ಡೌಟ್ ಬತ್ತು, ಎಲ್ಲಿ ಬತ್ತು ದುಡ್ಡು ಅಂತ. ಅವಳನ್ನ ಕೇಳಿದ್ಕೆ ಚೀಟಿಲಿ ಎತ್ಕೊಂಡು ತಕೊಂಡೆ, ನಮ್ಮ ಅಣ್ಣ ಅವ್ರ ಮನೆಗೆ ಹೋಯ್ತದೆ ಅಂತ ಹಂಗೆ ಹಿಂಗೆ ಅಂತ ಸುಳ್ಳು ಹೇಳ್ಬಿಟ್ಲು. ನಾವು ನಮ್ಗೆ ಸುಮ್ಮನೆ ಆಗೋದು. ಆಮೇಲೆ ನಾನು ಕೂತ್ಕೊಂಡು ಯೋಚನೆ ಮಾಡ್ತಿದ್ದೆ, ಏನಾಯ್ತು ಏನಾಯ್ತು ಅಂತ.
ಈ ಮುಂಡೆ ಕೊಟ್ಟಿದ್ ನೆನಪಾಯ್ತು. ಓಹೋ, ಇವಳೇ ಏನೋ ಮಾಡಳೆ ಅನ್ಬಿಟ್ಟು ನಮ್ಮ ಅಮ್ಮನ ಕರ್ಕೊಂಡು ಹೋದೆ ಅವ್ರ ಮನೆ ತಕ್ಕೆ. ಗಂಡು ಇರ್ತೀನಿವೇ ಅದ್ರ ಬಗ್ಗೆನೇ ಮಾತಾಡ್ತಿದ್ರು. ನಕಲಿ ಮಾಡಿಸ್ಕೊಂಡು ಅಲ್ಲೇ ಮಡಗ್ದು ಯಾರಿಗೂ ಗೊತ್ತಾಗಿಲ್ಲ ಹಂಗೆ ಅಂತ ಗಂಡ ಹೆಂಡತಿ ಇಬ್ರು ಮಾತಾಡ್ಕೊತಿದ್ರು. ಆಗ ನಮಗೆ ಗೊತ್ತಾಯ್ತು, ಓಹೋ ಇವರೇ ಅಂದ್ಬಿಟ್ಟು ನಮ್ಮ ಎತ್ತಗ್ ನಿಂತ್ಕೊ ಕೇಳಿಸ್ಕೊತಿದ್ದು. ಆಮೇಲೆ ಹೋಗಿ ನಮ್ಮಮ್ಮ ಚೆನ್ನಾಗಿ ಬಾರಿಸಿದ್ಲು ಅವಳಿಗೆ. ಚೆನ್ನಾಗಿ ಬೋದ್ಬಿಟ್ಟು ಒಡವೆ ತಂದ್ಕೊಂಡಿಲ್ಲ ಅಂದ್ರೆ ನಾವು ಕಂಪ್ಲೇಂಟ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟು, ಅವ್ರೇನು ಮಾಡೋರೆ ಕಂಪ್ಲೇಂಟ್ ಕೊಡ್ತಾರೆ ಅಂದ್ಬಿಟ್ಟು ರಾತ್ರಿ ರಾತ್ರಿ ಬಟ್ಟೆ ಎಲ್ಲ ತುಂಬ್ಕೊಬಿಟ್ಟು ಊರ್ ಬಿಟ್ಬಿಡೋದ. ಆ ಕಿತ್ತೋದ್ ನನ್ನ ಸಾವತಿಕಂತ ಹಾಕು, ಇಂಥ ದರಿದ್ರ ಕೆಲಸ ಮಾಡೋದು ಬೇವರ್ಸಿ ಅಲ್ಕ ಮುಂಡೆ ನೋಡಿ ಎಂತ ಕೆಲಸ ಮಾಡೋಳೆ. ಸರಿ ಅದ್ ನದ್ನಿಕಂತ ಹಾಕೋತೆಗೆ ಅವ್ವ ಹಿಂಗು ಬುದ್ಧಿ ಕಲ್ತಾರ. ಕೊಡುವೆ ಕಂಪ್ಲೇಂಟಾ? ಅಲ್ಲಿದ್ದಾರೀಗ ಕೊಟ್ಟ ಕಂಪ್ಲೇಂಟಾ? ಇಲ್ಲ ಕೊಟ್ಟಿಲ್ಲ, ನಾನು ಕೊಡಬೇಕು ಅಂತ ಅಷ್ಟೊಂದು ಇದು ಮಾಡಿದೆ. ಗಂಡ ಬೇಡ ಅಂದ. ಯಾಕಂತ ಯಾಕೆ ಬೇಡ ಅಂದು ಓ ಹಂಗೆ ಬಿಟ್ಬಿಟ್ಟಾರ ಅವಳನ್ನ. ಎಂತ ಅಲ್ಕ ಕೆಲಸ ಮಾಡೋಳೆ ಅಲ್ಕ ಮುಂಡೆ. ಅವಳ ಮಕ ಮುಂಚೆ ಅದು ಹೆಂಗ್ ಬತ್ತು ಮನ್ಸೊಳಗೆ ಇಂಥ ಕೆಲಸ ಮಾಡಕ್ಕೆ. ನೀನು ಪಾಪ ಮನೆಗೆ ಬರ್ಲಿ ಅಂತ ಮಾಡಿದಳು, ಇಂಥ ಕೆಲಸ ಮಾಡೋದು. ಅಯ್ಯೋ ಇದೇ ಗಲಾಟೆ. ಅದಕ್ಕೆ ಅವಾಗ ಅವತ್ತೇ ರಾಣಿ ಮನೆ ಗೃಹ ಪ್ರವೇಶ ಬರೋಕ್ಕಾಗ್ಲಿಲ್ಲ, ಹಿಂಗೆ ಹಿಂಗೆ ರಂಪ ಆಗಿತ್ತು. ಇವ್ರು ನನ್ನ ಜೊತೆ ಸರಿಯಾಗಿ ಮಾತಾಡ್ತಿದ್ದಿಲ್ಲ. ಬೇಡ ಬೇಡ ಅಂದ್ರೆ ಅವಳನ್ನ ಮನೆಗೆ ಸೇರ್ಸತ್ಲಲ್ಲ ಅಂತ. ಹ್ಞೂ ಮತ್ತೆ ನೀನ್ಯಾಕೆ ಸೇರ್ಸಕ್ ಹೋಗಿದ್ದೆ, ಅವನ ತಮ್ಮನೇ ಬೇಡ ಅಂದಾನೆ ಅಂದಮೇಲೆ ನನಗೇನು ಗೊತ್ತಿತ್ತು ಹಿಂಗೆ ಮಾಡ್ತಾಳೆ ಲೋಪರು ಅಂತ. ಸರಿಯಾದ ಗುಡ್ಸಟಿಕಂತ ಹಾಕು, ನಾನು ಕೈಗೆ ಸಿಗ್ಬೇಕಿತ್ತು ಅವಳನ್ನ. ನಜ್ಜಿ ಪಜ್ಜಿ ಮಾಡ್ಬಿಡುವೆ ಲೋಪರ್ ಮುಂಡೆ. ಕಂಪ್ಲೇಂಟ್ ಕೊಡ್ಬೇಕಿತ್ತು, ಬಿಡ್ಬಾರ್ದಿತ್ತು ನೀವು. ಅಯ್ಯೋ ನಾನು ಅಷ್ಟು ಇದು ಮಾಡಿದೆ ಕಂಪ್ಲೇಂಟ್ ಕೊಡೋದಂತ. ಅಯ್ಯೋ ಮಹೇಶ ಬೋದ್ರು ಆಗ್ಲುವೆ. ನಾನು ಮೊದಲೇ ಬೇಡ ಅಂತ ಹೇಳಿವ, ನನ್ನ ಮಾತು ಕೇಳಲಿಲ್ಲ. ಇವಾಗ ಪೊಲೀಸು ಟೇಸನು ಅಂತ ಯಾವ ರಂಪನೂ ಬೇಡ, ಹೆಂಗಾರು ಆಳ್ಬಿದ್ದು ಹೋಗ್ಲಿ, ಋಣ ತಿನ್ಕ ಸಾಯ್ಲಿ ಬಿಡು ಅಂದ್ಬಿಟ್ಟು ಬೇಡ ಬಿಡು ಅಂತ ಕಂಪ್ಲೇಂಟ್ ಕೊಡಿಸ್ನಿಲ್ಲ. ಬೇಕಿತ್ತು ನಾಲ್ಕು ಬಿಡಿಸ್ಬೇಕಿತ್ತು ಅವಳಿಗೆ. ಅಯ್ಯೋ ಬಿಡು, ಹೆಂಗಾರು ಆಳ್ಬಿದ್ದು ಹೋಗ್ಲಿ, ನನಗೊಂದು ಪಾಠ ಕಲ್ಸ್ಬಿಟ್ಟು ಹೋದ್ಲು. ಅವಳ ಬಗ್ಗೆ ಯಾಕೆ ಮಾತಾಡಬೇಕು ಬೇವರ್ಸಿ ಮುಂಡೆ ಬಗ್ಗೆ. ಆಳ್ಬಿದ್ದೆಲ್ಲ ಸಾಯ್ಲಂತೆ. ತಿರ್ಗಾ ಊರಿಗೆ ಬರೋಕ್ಕಾಗದ ಹುಟ್ಟೂರ್ನೇ ಬಿಟ್ಟು ಹೋಗೋಳೆ ಮುಂಡೆ. ಈಗ ಆಗಿರೋದೇ ಸಾಕು ಬಾ ಬಿಡು ಹೋಗು. ಅವಳ ಬಗ್ಗೆ ಯಾಕೆ ಮಾತಾಡ್ಬೇಕು ನಾವು, ಅವಳ ನಮ್ಮ ಪಾಲ್ಗೆ ಸತ್ತೋದ್ಲಕ್ಕಂತೆ. ಹೆಂಗೋ ಅಲ್ಲಿದ್ದಾಗ ನೆಮ್ಮದಿನೇ ಇರ್ತಿಲ್ಲ ಒಂಥರ ಆಯ್ತಿತ್ತು. ಇಷ್ಟೆಲ್ಲ ಆದ್ಮೇಲೆ ಇಲ್ಲಿಗೆ ಬಂದ್ಮೇಲೆ ಸಮಾಧಾನ ಆಯ್ತು. ಹೆಂಗೋ ಪೂಜೆನೂ ಅವಳೆಲ್ಲ ನಾನೇ ಇಸ್ಕೊಂಡೆ ಹೋಯ್ತೀನಿ ಹೋಯ್ತೀನಿ ಅಂತ ಹೇಳು. ಇರು ಅಕ್ಕ ಬತ್ತಳ 4 ದಿನ ಹೋಗುವಂತೆ ಅಂದೆ. ರೋಜೇನಾರು ತಿನ್ಬೇಕು ಅನ್ಸಿದ್ರೆ ಹೇಳು, ಮಾಡ್ಕೊಟ್ಟನು. ಏನು ಬೇಡ ನಂಗೆ, ಏನು ತಿನ್ಬೇಕು ಅನ್ಸಕ್ಕಿಲ್ಲ. ಅಯ್ಯ ಬರೀ ಹಂಗೆ ಅನ್ಬೇಡ ನೀನು, ಏನು ಬೇಕು ಕೇಳಿ ಮಾಡಿಸ್ಕೊ ತಿನ್ನು. ಹೇಳ್ತೀನಿ ಬಿಡು ಬೇಕಾದಾಗ. ಸರಿ ಆಯ್ತು, ಹೆಂಗೋ ಇಲ್ಲಿಗೆ ಬಂದಿದ್ದೀ ಖುಷಿ ಖುಷಿಯಿಂದ ನಗ್ನಗ್ತಾ ನೆಮ್ಮದಿಂದಿರು. ಉಂಕನವ ಇಲ್ಲಿಗೆ ಬಂದ್ಮೇಲೆ ನನ್ಗೆ ಖುಷಿ ಖುಷಿ ಆಗ್ಲಿಲ್ಲ. ಎಷ್ಟೇ ಆದ್ರೂ ಹೆಂಗೆ ಇದ್ರು ತಾಯಿ ಮನೆಗೆ ಬಂದ್ರೆ ಎಂಥ ಸಂತೋಷ ಅಲ್ವಮ್ಮ, ಅಲ್ವಾ ಪೂಜಾ? ಉಂಕನಕ ಅದು ಮಾತ್ರ ನಿಜ. ನಮ್ಮನೆ ಎಷ್ಟೇ ಚೆನ್ನಾಗಿರಲಿ ಅಲ್ಲೂ ಅಷ್ಟೇ, ನಮ್ಮನೆ ಎಷ್ಟು ಚೆನ್ನಾಗಿರ್ಲಿ, ಎಷ್ಟು ದೊಡ್ಡದಾಗಿರ್ಲಿ, ಏನು ಬೇಕಾದ್ರೂ ಇರಲಿ, ಆದರೆ ತವ್ರ ಮನೆಗೆ ಬಂದ್ಮೇಲೆ ಅದ್ರ ಸಂತೋಷನೇ ಬೇರೆ. ಅದಕ್ಕೆ ಇರುವ 4 ದಿನ ಪೂಜಾ, ರಾಣಿಗೂ ಫೋನ್ ಮಾಡ್ತೀನಿ ಬಾ ಅಂತ. ಹಂಗ್ತಾನೆ ಮಾಡಮ್ಮ, ನಾನೇ ಮಾತಾಡ್ತೀನಿ ಕೊಡು. ಬಾ ಪೂಜಾ, ನಾನು ಇಲ್ಲೇ ಇವನ್ನ ಹಾಕ್ತೀನಿ ದೊಗು ಅಂತ. ಹ್ಞೂ ಮಾಡ್ತೀನಿ. ಇವನೇನು ಮಗ ದೊಡ್ಡಮ್ಮನ್ ಹೋಗಿ ಕೂತ್ಬಿಟ್ಟವನೇ. ಅದೇ ಅಪ್ಪ ಹೋಯ್ತಿದ್ದಿಲ್ಲ, ಇವತ್ತು ಹೋಗಿ ಕೂತ್ಬಿಟ್ಟವನೆ. ಹೆಂಗೆ ಕೂತಿದ್ದಾನೆ ನೋಡು, ನಾವೆಲ್ಲರೂ ಮಾತಾಡೋದು ಕೇಳಿಸ್ಕೊಂಡು. ಜೋಪಾನ ಕನಕ ಹೊಟ್ಟೆ ಹುಷಾರು ಕೂತ್ಗಿದ್ಬಿಟ್ಟನು. ಇಲ್ಲ ಕಣ್ ಸುಮ್ಮನಿರು, ಹುಷಾರು ಕಣವ, ಸೈಲೆಂಟಾಗಿ ಕೂತವನೆಲ್ಲ. ಲೋ ಚಿನ್ನು, ಅದ್ವಿಕ್ ನಂತವೇ ಇರು, ನಿಮ್ಮಮ್ಮ ಹೋಗ್ಲಿ. ಅಂಥದ್ದೇ ಒಂದು ಆಗ್ಲಿ ಬಿಡು ನಿನ್ಗುವೆ, ಯಾವುದೋ ಒಂದು ಹೆಣ್ಣೋ ಗಂಡೋ ಚೆನ್ನಾಗಿರ್ಲಿ ಬಾ. ಸರಿ ಹಾಲು ಕಾಯ್ಸ್ಕೋತೀನಿ ನಿಮ್ಮಿಬ್ಬರಿಗೆ. ಅವ್ವ ನಿಂಗೆ ಕಾಫಿ ಬೇಕು ಟೀ ಬೇಕು? ಟೀ ಮಾಡ್ಕೊಬವ್ವ. ಹ್ಞೂ ತತ್ತೀನಿ ತಡಿ. ನಾನು ಫೋನ್ ಕೊಡಿಲಿ, ರೋಜಂಗೆ ಫೋನ್ ಮಾಡ್ತೀನಿ ಬಾ ಅಂತೀನಿ ನೋಡೋದೇನಂದಳು. ಅಲ್ಲಿ ಚಾರ್ಜರ್ ಹಾಕಿನಿ. ಹ್ಞೂ ಕೊಟ್ಟೆ ತಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.